ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ವಿಜ್ಞಾನ ವಿಷಯ ಮರುಸಿಂಚನ ಅಧ್ಯಾಯ ಆರು ಆಹಾರ ಸಂಪನ್ಮೂಲಗಳಲ್ಲಿ ಸುಧಾರಣೆ. ಸೊ ಬುನಾದಿ ಹಂತದಲ್ಲಿ ಬರುವಂತಹ ಈ ಅಧ್ಯಾಯದಲ್ಲಿ ಬರುವಂತಹ ಎಲ್ಲ ಕಲಿಕಾ ಫಲಗಳನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾವು ಗಣಿತ, ವಿಜ್ಞಾನ ಮತ್ತು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಿಸಿದಂತಹ ಎಲ್ಲ ಬುನಾದಿ ಹಂತದ ಪ್ರಶ್ನೆಗಳನ್ನು ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ. ಪ್ಲೇಲಿಸ್ಟಿಗೆ ಹೋಗಿ ನೀವು ಅದನ್ನು ಚೆಕ್ಔಟ್ ಮಾಡಿದ್ರೆ ನಿಮಗೆ ಎಲ್ಲ ಆನ್ಸರ್ಸ್ ಸಿಗುತ್ತೆ. ಸೊ ಅಧ್ಯಾಯ ಆರು ಆಹಾರ ಸಂಪನ್ಮೂಲಗಳಲ್ಲಿ ಸುಧಾರಣೆ, ಕಲಿಕಾ ಫಲ ಆರು ಪಾಯಿಂಟ್ ಒಂದು. ಸೊ ಇದರಲ್ಲಿ ಚಟುವಟಿಕೆ ಒಂದನ್ನು ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳೇ, ನಿಮ್ಮ ಮನೆಯಲ್ಲಿ ಆಹಾರ ತಯಾರಿಸಲು ಅನೇಕ ಪದಾರ್ಥಗಳನ್ನು ಉಪಯೋಗಿಸುತ್ತೀರಿ. ಹಾಗಾದರೆ ನಿಮ್ಮ ಮನೆಯಲ್ಲಿ ತಯಾರಿಸುವ ಕೆಲವು ಆಹಾರ ಪದಾರ್ಥಗಳನ್ನು ಪಟ್ಟಿ ಮಾಡಿ. ಸೊ ನಾನು ಇಲ್ಲೊಂದಷ್ಟು ಪಟ್ಟಿ ಮಾಡಿದ್ದೀನಿ. ನೀವು ಇದಲ್ಲದೆ ಇನ್ನೂ ಯಾವುದಾದ್ರೂ ತಿಂಡಿಗಳನ್ನು, ಜಸ್ಟ್ ನಾನೊಂದು ಎಕ್ಸಾಂಪಲ್ಗೆ ಸೊ ಇದಿಷ್ಟನ್ನು ಮಾಡಿದ್ದೆ ಬರೆದಿದ್ದೀನಿ. ಅನ್ನ, ಸಾರು, ರೊಟ್ಟಿ, ಚಪಾತಿ, ಇಡ್ಲಿ, ಚಿತ್ರಾನ್ನ, ದೋಸೆ, ಪಡ್ಡು, ಉಪ್ಪಿಟ್ಟು, ಸೊ ಇತ್ಯಾದಿ ಇವೆಲ್ಲವನ್ನು ನಿಮ್ಮ ಮನೆಗಳಲ್ಲಿ ತಯಾರಿಸ್ತೀರಾ. ಸೊ ಅವುಗಳನ್ನ ಪಟ್ಟಿ ಮಾಡಿ. ಸೊ ಇದರಲ್ಲಿ ನಾವು ಈ ತಯಾರಿಸುವ ಆಹಾರದಲ್ಲಿ ಅನೇಕ ಘಟಕಾಂಶಗಳನ್ನು ಹೊಂದಿರ್ತವೆ. ಸೊ ಅವುಗಳನ್ನು ನಾವು ಈ ಕೋಷ್ಟಕದಲ್ಲಿ ನೋಡ್ತಾ ಹೋಗೋಣ ಮಕ್ಕಳ. ಸೊ ಮೊದಲನೇದಾಗಿ ರಾಗಿ ರೊಟ್ಟಿ. ರಾಗಿ ರೊಟ್ಟಿಯಲ್ಲಿ ಏನಿರುತ್ತೆ? ರಾಗಿ ಹಿಟ್ಟು ಮತ್ತು ನೀರು, ಹೌದಾ? ಅದೇ ರೀತಿ ಜೋಳದ ರೊಟ್ಟಿಯಲ್ಲಿ ಜೋಳದ ಹಿಟ್ಟು ಮತ್ತು ನೀರು, ಅನ್ನದಲ್ಲಿ ಅಕ್ಕಿ ಮತ್ತು ನೀರು, ಚಪಾತಿಗೆ ಗೋಧಿ ಹಿಟ್ಟು ಮತ್ತು ನೀರು, ಪಲ್ಯದಲ್ಲಿ ತರಕಾರಿ, ಎಣ್ಣೆ, ಉಪ್ಪು, ಖಾರ, ಮಸಾಲ ಅವೆಲ್ಲವೂ ಇರ್ತವೆ. ಸಾಂಬಾರಲ್ಲಿ, ಸಾರಲ್ಲಿ ಮಾಡಬೇಕಾದ್ರೆ ಮೇ ಬಿ ನಾನ್ ವೆಜ್ ಆಗಿದ್ರೆ ಮಾಂಸ ಇರುತ್ತೆ, ಖಾರ ಇರುತ್ತೆ, ಎಣ್ಣೆ ಇರುತ್ತೆ, ತ ಮಸಾಲೆ ಇರುತ್ತೆ. ತರಕಾರಿ ಸಾಂಬಾರಾದರೆ ತರಕಾರಿಗಳು ಇರ್ತವೆ. ಸೊ ಚಟುವಟಿಕೆ ಎರಡು, ಈ ಮೇಲೆ ಪಟ್ಟಿ ಮಾಡಿರುವ ಆಹಾರ ಪದಾರ್ಥಗಳು ಸಸ್ಯ ಮೂಲ ಅಥವಾ ಪ್ರಾಣಿ ಮೂಲಗಳಿಂದ ಪಡೆದಿದ್ದೇವೆ ಎಂಬ ಆಧಾರದ ಮೇಲೆ ಈ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಸೊ ಇದರಲ್ಲಿ ನಾವು ಪಟ್ಟಿ ಮಾಡಿರೋದ್ರಲ್ಲಿ ಯಾವುದು ಸಸ್ಯ ಮೂಲ, ಯಾವುದು ಪ್ರಾಣಿ ಮೂಲ. ಸೊ ಪ್ರಾಣಿ ಮೂಲಕ್ಕೆ ಬಂದರೆ ಮಾಂಸ ಯಾವಾಗಲೂ ಪ್ರಾಣಿ ಮೂಲವೇ ಆಗಿರ್ತದೆ. ನಂತರ ತುಪ್ಪ, ಸೊ ಅದು ಸಹ ಪ್ರಾಣಿ ಮೂಲಕ್ಕೆ, ತುಪ್ಪ ಬೆಣ್ಣೆ ಅವೆಲ್ಲ ಪ್ರಾಣಿ ಮೂಲಕ್ಕೆ ಬರುವಂಥದ್ದು. ಸಸ್ಯ ಮೂಲಕ್ಕೆ ಬಂದರೆ ರಾಗಿ, ಜೋಳ, ಅನ್ನ ಅಂದರೆ ಅಕ್ಕಿ, ತರಕಾರಿ, ಎಣ್ಣೆ ಎಲ್ಲ ಸಸ್ಯ ಮೂಲಗಳಾಗಿರುತ್ತೆ. ಚಟುವಟಿಕೆ ಮೂರು, ನಿಮ್ಮ ಸುತ್ತಮುತ್ತ ನೀವು ನೋಡಿರುವ ಪ್ರಾಣಿಗಳ ಹೆಸರನ್ನು ಪಟ್ಟಿ ಮಾಡಿ. ಯಾವೆಲ್ಲ ಪ್ರಾಣಿಗಳನ್ನ ನೋಡಿದ್ರೆ ಅವೆಲ್ಲವನ್ನ ಪಟ್ಟಿ ಮಾಡಿ ಮಕ್ಕಳ. ಸೊ ನಾ ಇಲ್ಲೊಂದಷ್ಟು ಪಟ್ಟಿ ಮಾಡಿದ್ದೇನೆ, ಸೊ ಕಾಪಿ ಮಾಡ್ಕೊಳ್ಳಿ ಬೇಕಿದ್ರೆ. ಈ ಮೇಲೆ ಪಟ್ಟಿ ಮಾಡಿರುವ ಪ್ರಾಣಿಗಳನ್ನು ಈ ಕೆಳಗೆ ನೀಡಿರುವ ಕೋಷ್ಟಕದಂತೆ ವರ್ಗೀಕರಿಸಿ. ಏನು ಕೇಳಿದರೆ, ಕೆಲವು ಸಸ್ಯಗಳನ್ನು ಸೇವಿಸ್ತವೆ, ಕೆಲವು ಇತರೆ ಪ್ರಾಣಿ ಮಾಂಸವನ್ನು ಸೇವಿಸುವಂತಹ ಪ್ರಾಣಿಗಳು, ಕೆಲವು ಸಸ್ಯ ಮತ್ತು ಪ್ರಾಣಿ ಎರಡನ್ನೂ ಸೇವಿಸುವ ಪ್ರಾಣಿಗಳು. ಕೇವಲ ಸಸ್ಯವನ್ನು ಸೇವಿಸುವಂಥ ಯಾವುವು? ಹಸು, ಎಮ್ಮೆ, ಕತ್ತೆ, ಕುದುರೆ, ಕುರಿ, ಆಡು, ಆನೆ. ಬರೀ ಮಾಂಸವನ್ನೇ ತಿನ್ನುವಂಥವು ಹುಲಿ, ಸಿಂಹ. ಸಸ್ಯ ಮತ್ತು ಪ್ರಾಣಿ ಎರಡನ್ನೂ ಸೇವಿಸುವವು ಯಾವುವು? ನಾಯಿ, ಬೆಕ್ಕುಗಳು, ಇನ್ಕ್ಲೂಡಿಂಗ್ ಮಾನವನೂ ಸಹ ಉಪಮಿಶ್ರಾಹಾರಿಗೆ ಬರುವಂತಹದ್ದು.
ನೆಕ್ಸ್ಟ್, ಈ ಮೇಲಿನ ಕೋಷ್ಟಕದ ಆಧಾರದ ಮೇಲೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮಾಂಸಾಹಾರಿ ದಂತಗಳು ಸಸ್ಯಾಹಾರಿ ಪ್ರಾಣಿಗಳ ದಂತಗಳಿಗಿಂತ ಭಿನ್ನವಾಗಿವೆ ಎಂದು ರಾಜೀವನು ವಾದಿಸುತ್ತಾನೆ. ಇದನ್ನು ಹೇಗೆ ಸಮರ್ಥಿಸುವಿರಿ? ಹೌದು, ಯಾಕೆಂತ ಹೇಳಿದ್ರೆ ಮಾಂಸಾಹಾರಿ ಪ್ರಾಣಿಗಳ ದಂತಗಳು ಹರಿತವಾಗಿವೆ. ಉದಾಹರಣೆಗೆ ಸಸ್ಯಾಹಾರಿಗಳಿಗೆ ಕೋರೆ ಹಲ್ಲುಗಳು ಇರೋದಿಲ್ಲ, ಆದರೆ ಮಾಂಸಾಹಾರಿ ಪ್ರಾಣಿಗಳಿಗೆ ಹರಿತವಾದ ಕೋರೆ ಹಲ್ಲುಗಳು ಇರ್ತವೆ. ನೆಕ್ಸ್ಟ್, ಸಸ್ಯಾಹಾರಿ ಪ್ರಾಣಿಗಳು ಮತ್ತು ಮಾಂಸಾಹಾರಿ ಪ್ರಾಣಿಗಳು ಇರುವುದರಿಂದ ಪರಿಸರದಲ್ಲಿ ಸಮತೋಲನ ಏರ್ಪಡುತ್ತದೆ ಎಂಬುದನ್ನು ನೀವು ತಿಳಿದಿದ್ದೀರಿ. ಕಾರಣವನ್ನ ಯೋಚಿಸಿ ಬರೆಯಿರಿ. ಹೌದು, ಏಕೆಂದರೆ ಸಸ್ಯಾಹಾರಿ ಪ್ರಾಣಿಗಳನ್ನ ಮಾಂಸಾಹಾರಿ ಪ್ರಾಣಿಗಳು ತಿಂತವೆ, ಸಸ್ಯಾಹಾರಿಗಳು ಸಸ್ಯಗಳನ್ನ ತಿನ್ನುತ್ತವೆ. ಇದರಿಂದ ಏನಾಗ್ತದೆ? ಪರಿಸರ ಸಮತೋಲನದಲ್ಲಿ ಇರ್ತದೆ. ನನ್ನ ಕಲಿಕೆಯ ಅವಲೋಕನ. ಮೊದಲನೇದು, ನಿಮ್ಮ ಶಾಲೆಯಲ್ಲಿ ತಯಾರಿಸುವ ಮಧ್ಯಾಹ್ನದ ಬಿಸಿಯೂಟ ಸಾಂಬಾರಿನಲ್ಲಿ ಗ ಘಟಕಾಂಶಗಳನ್ನು ಪಟ್ಟಿ ಮಾಡಿ. ಏನೇನಿರುತ್ತೆ? ಬೇಳೆ ಇರ್ತದೆ, ಎಣ್ಣೆ ಇರುತ್ತೆ, ಖಾರದ ಪುಡಿ, ಮಸಾಲೆ ಪುಡಿ, ಕೊಬ್ಬರಿ, ತರಕಾರಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ತರಕಾರಿಗಳು ಇವೆಲ್ಲ ಇರ್ತವೆ. ಎರಡನೇದು, ಹಸುಗಳು, ಎಮ್ಮೆಗಳು ಮತ್ತು ಮೇಕೆಗಳಿಂದ ದೊರೆತ ನಾವು ಸೇವಿಸುವ ಪ್ರಾಣಿಜನ್ಯ ಉತ್ಪನ್ನಗಳನ್ನು ಹೆಸರಿಸಿ. ಹಸುವಿನಿಂದ ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ, ತುಪ್ಪ ಬರುತ್ತೆ. ಅದೇ ರೀತಿ ಎಮ್ಮೆಯಿಂದಲೂ ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ, ತುಪ್ಪ ಸಿಗುತ್ತೆ. ಕುರಿ ಮೇಕೆಯಿಂದ ಹಾಲು ಸಿಗುತ್ತೆ ಮತ್ತೆ ಮಾಂಸನೂ ಸಿಗುತ್ತೆ. ನೆಕ್ಸ್ಟ್, ಕಲಿಕಾಫಲ ಆರು ಪಾಯಿಂಟ್ ಎರಡು, ಚಟುವಟಿಕೆ ಒಂದು. ವಿದ್ಯಾರ್ಥಿಗಳೇ, ಸಸ್ಯವೊಂದು ಆರೋಗ್ಯವಾಗಿ ಬೆಳೆಯಲು ಸಹಾಯಕವಾಗಿರುವ ಅಂಶಗಳನ್ನು ನಿಮ್ಮ ಶಿಕ್ಷಕರೊಂದಿಗೆ ಚರ್ಚಿಸಿ. ಸೊ ಸಸ್ಯ ಬೆಳಿಬೇಕು ಅಂದರೆ ಫಲವತ್ತಾದ ಮಣ್ಣು ಬೇಕು, ನೀರಿರಬೇಕು, ಸೂರ್ಯನ ಬೆಳಕಿರಬೇಕು, ಗಾಳಿ ಇವೆಲ್ಲವೂ ಸಹ ಬೇಕಾಗುತ್ತೆ. ನಾವು ಆರೋಗ್ಯದಿಂದ ಜೀವಿಸಲು ಬೇಕಾದ ಆಹಾರದಲ್ಲಿರುವ ಅಂಶಗಳು ಯಾವ್ಯಾವು? ಪ್ರೋಟೀನ್ಗಳು, ಕಾರ್ಬೋಹೈಡ್ರೇಟ್ಸ್, ಲಿಪಿಡ್, ಖನಿಜಾಂಶಗಳು, ಲವಣಗಳು, ವಿಟಮಿನ್ಗಳು, ನಾರಿನ ಅಂಶಗಳು ಇರಲೇಬೇಕು. ನೆಕ್ಸ್ಟ್ ಚಟುವಟಿಕೆ ಎರಡು, ಈ ಕೆಳಗೆ ನೀಡಲಾಗಿರುವ ಆಹಾರ ಪದಾರ್ಥಗಳನ್ನು ಗಮನಿಸಿ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಸೊ ಇಲ್ಲಿ ಆಹಾರ ಪದಾರ್ಥಗಳನ್ನು ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ನೋಡಿ ಕಾಣಿಸ್ತಾ ಇದೆ, ಬಾಳೆಹಣ್ಣಿದೆ, ಆಲೂಗೆಡ್ಡೆ ಇದೆ, ಸೊ ಹಣ್ಣುಗಳು, ಕೆಲವೊಂದು ತರಕಾರಿಗಳಿದಾವೆ. ಸೊ ಅವು ಕಾರ್ಬೋಹೈಡ್ರೇಟ್ಸ್. ಸೊ ಇವೇನ್ ಮಾಡ್ತವೆ ಅಂದ್ರೆ ದೇಹಕ್ಕೆ ಶಕ್ತಿಯನ್ನ ನೀಡ್ತವೆ. ನೋಡಿ ಇಲ್ಲಿ ಮೀನಿದೆ, ಮೊಟ್ಟೆ ಇದೆ, ಮಾಂಸಗಳಿದಾವೆ. ಸೊ ಹಾಗಾಗಿ ಅದು ಪ್ರೋಟೀನ್ಸ್. ಸೊ ಇದು ದೇಹದ ಬೆಳವಣಿಗೆಗೆ ಸಹಾಯವನ್ನ ಮಾಡ್ತದೆ. ನೋಡಿ ಇಲ್ಲಿರುವಂತಹವು, ಸೊ ಇಲ್ಲಿರುವಂಥದ್ದು ಬಟರ್ ಇದೆ, ನೆಕ್ಸ್ಟ್ ಅವಕಾಡೋ ಇದೆ. ಸೊ ಇವೆಲ್ಲ ನಮಗೆ ಏನನ್ನ ಕೊಡ್ತವೆ ಅಂದರೆ ಲಿಪಿಡ್ಸ್, ದೇಹಕ್ಕೆ ಶಕ್ತಿಯನ್ನು ನೀಡ್ತವೆ. ನೆಕ್ಸ್ಟ್ ಇಲ್ಲಿರುವಂತಹವೆಲ್ಲ ಖನಿಜಾಂಶಗಳು, ಇವು ದೇಹದ ಬೆಳವಣಿಗೆಗೆ ಸಹಾಯವನ್ನ ಮಾಡ್ತದೆ. ಚಟುವಟಿಕೆ ಮೂರು, ವಿದ್ಯಾರ್ಥಿಗಳೇ ನೀವು ಮೇಲೆ ಪಟ್ಟಿ ಮಾಡಿರುವ ಪೋಷಕಾಂಶಗಳನ್ನು ಅವುಗಳ ಕಾರ್ಯ ಆಧಾರದ ಮೇಲೆ ಕೆಳಗಿನ ಕೋಷ್ಟಕದಂತೆ ಪೂರ್ಣಗೊಳಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಶಕ್ತಿ ಪ್ರಧಾನವಾದ ಆಹಾರ ಯಾವುದಪ್ಪ ಅಂದರೆ ಆಲೂಗೆಡ್ಡೆ, ಅಕ್ಕಿ, ಹಾಲು, ಮೊಟ್ಟೆ, ಮಾಂಸ, ಬೇಳೆಕಾಳು, ಬಾಳೆಹಣ್ಣು. ಬೆಳವಣಿಗೆಗೆ ಸಹಾಯ ಆಗೋದು ಹಾಲು, ಮೊಟ್ಟೆ, ಮೀನು, ಹಣ್ಣುಗಳು. ದೇಹಕ್ಕೆ ರಕ್ಷಣೆ ಒದಗಿಸುವ ಆಹಾರ ಯಾವುದಪ್ಪ ಅಂದರೆ ಗೋಧಿ, ಅಕ್ಕಿ, ಮಾವು, ಕಿತ್ತಳೆ ಹಣ್ಣು, ಗಜ್ರಿ, ನಿಂಬೆ, ನೆಲ್ಲಿಕಾಯಿ.
ನೆಕ್ಸ್ಟ್ ಚಟುವಟಿಕೆ ನಾಲ್ಕು, ಕರ್ನಾಟಕ ಸರ್ಕಾರವು ಸರ್ಕಾರಿ ಶಾಲೆಗಳಲ್ಲಿ ಕಲಿಯುತ್ತಿರುವ ವಿದ್ಯಾರ್ಥಿಗಳಿಗೆ ಪ್ರಾರ್ಥನೆಯ ಸಮಯದಲ್ಲಿ ಕೆನೆಭರಿತ ಹಾಲನ್ನು ಮಧ್ಯಾಹ್ನದ ಬಿಸಿಯೂಟದ ಜೊತೆಗೆ ಮೊಟ್ಟೆ, ಬಾಳೆಹಣ್ಣು, ಶೇಂಗಾ ಚಿಕ್ಕಿ ನೀಡುತ್ತಿದೆ. ಇದರ ಉದ್ದೇಶ ಏನು? ನಿಮ್ಮ ಶಿಕ್ಷಕರೊಂದಿಗೆ ಚರ್ಚಿಸಿ ಹೇಳಿದ್ದಾರೆ. ಯಾಕೆಂದರೆ ಮಕ್ಕಳ ದೇಹವನ್ನು ಆರೋಗ್ಯವಾಗಿಡಲು ಬೇಕಾಗುವಂತಹ ಪೋಷಕಾಂಶಗಳನ್ನು ಒದಗಿಸಲು ಇವುಗಳನ್ನು ಕೊಡಲಾಗ್ತಾ ಇದೆ. ನೆಕ್ಸ್ಟ್, ನಿಮ್ಮ ಶಾಲೆಯಲ್ಲಿ ಮಧ್ಯಾಹ್ನದ ಬಿಸಿಯೂಟಕ್ಕೆ ಬಳಸುವಾಗ ಆಹಾರ ಪದಾರ್ಥಗಳಲ್ಲಿ ಪ್ರಮಾಣಗಳನ್ನು ಮತ್ತು ಕಾರಣವನ್ನು ಶಿಕ್ಷಕರೊಂದಿಗೆ ಚರ್ಚಿಸಿ. ಸೊ ಒಂದು ಮಗುವಿಗೆ ಎಷ್ಟು ಪ್ರಮಾಣ ಬೇಕಾಗುತ್ತೆ ಅಂದರೆ ಅಕ್ಕಿ ನೂರು ಗ್ರಾಮು, ಬೇಳೆ ಇಪ್ಪತ್ತು ಗ್ರಾಮು, ಎಣ್ಣೆ ಏಳು ಪಾಯಿಂಟ್ ಐದು ಗ್ರಾಮು, ಉಪ್ಪು ನಾಲ್ಕು ಗ್ರಾಮು, ತರಕಾರಿ ಎಪ್ಪತ್ತೈದು ಗ್ರಾಮು, ಮೊಟ್ಟೆ ಒಂದು. ಯಾಕೆ ಕೊಡ್ತಾರೆ? ಈ ಕೊಡುವ ಕಾರಣ ಏನಪ್ಪ ಅಂದರೆ ಮಗುವಿಗೆ ಪೋಷಕಾಂಶವುಳ್ಳ ಸಮತೋಲನವಾದ ಆಹಾರ ನೀಡುವ ಸಲುವಾಗಿ ಹಾಗೂ ಮಗುವಿಗೆ ಮಗುವಿನ ಬೆಳವಣಿಗೆಗೆ ಹೆಚ್ಚುವ ಉದ್ದೇ ಒಳ್ಳೆಯದಾಗುವ ರೀತಿಯ ಉದ್ದೇಶದಿಂದ ಇವುಗಳನ್ನು ನೀಡಲಾಗ್ತಾ ಇದೆ. ನನ್ನ ಕಲಿಕೆಯ ಅವಲೋಕನ, ಸಮತೋಲನ ಆಹಾರ ಎಂದರೆ ಏನು? ನಮ್ಮ ದೇಹಕ್ಕೆ ಅಗತ್ಯವಾದಷ್ಟು ಎಲ್ಲ ಪೌಷ್ಟಿಕಾಂಶಗಳನ್ನು ಒದಗಿಸುವ ಆಹಾರವನ್ನೇ ಸಮತೋಲನ ಆಹಾರ ಅಂತ ಹೇಳಿ ಕರೆಯೋದು. ಎರಡನೇದು, ಆಹಾರದಲ್ಲಿ ನೀರು ಮತ್ತು ನಾರುಗಳ ಪ್ರಾಮುಖ್ಯತೆಯನ್ನು ತಿಳಿಸಿ. ನೀರು ದೇಹದ ಉಷ್ಣತೆಯನ್ನು ನಿಯಂತ್ರಿಸ್ತದೆ. ನಾರು ಜೀರ್ಣವಾಗದ ಆಹಾರವನ್ನು ದೇ ದೇಹದಿಂದ ಹೊರಕ್ಕೆ ಹಾಕಲು ಸಹಾಯ ಮಾಡ್ತದೆ. ನೆಕ್ಸ್ಟ್ ಕಲಿಕಾ ಫಲ ಆರು ಪಾಯಿಂಟ್ ಮೂರು. ಚಟುವಟಿಕೆ ಒಂದು, ರೈತರೊಂದಿಗೆ ಚರ್ಚಿಸಿ, ಮನೆಯ ಹಿರಿಯರೊಂದಿಗೆ ಚರ್ಚಿಸಿ, ಕೃಷಿ ಜಮೀನಿನಲ್ಲಿ ನೀವು ನೋಡಿರುವ ಬೆಳೆಗಳನ್ನು ಪಟ್ಟಿ ಮಾಡಿ. ಭತ್ತ, ರಾಗಿ, ಜೋಳ, ಶೇಂಗಾ, ಕಡಲೆ, ಸಜ್ಜೆ, ಮೆಕ್ಕೆಜೋಳ, ಕಬ್ಬು, ಹತ್ತಿ, ತರಕಾರಿಗಳು, ತೊಗರಿ, ಉದ್ದು, ಸೊಪ್ಪು. ಸೊ ಇವುಗಳನ್ನು ನಾವಲ್ಲಿ ನೋಡ್ಬೋದು. ಈ ಮೇಲೆ ಪಟ್ಟಿ ಮಾಡಿರೋ ಬೆಳೆಗಳನ್ನು ಯಾವ ಕಾಲದಲ್ಲಿ ಬೆಳೀತಾರೆ? ಮಳೆಗಾಲದಲ್ಲಿ ಕಬ್ಬು, ಭತ್ತ, ರಾಗಿ, ಮೆಕ್ಕೆಜೋಳ, ಹತ್ತಿ, ತೊಗರಿ, ಸಜ್ಜೆಯನ್ನು ಬೆಳೆದ್ರೆ, ಚಳಿಗಾಲಕ್ಕೆ ಬಂದರೆ ಜೋಳ, ಕಡಲೆ, ಹೆಸರುಕಾಳು, ಉದ್ದು, ಸೊಪ್ಪು, ತರಕಾರಿಗಳನ್ನು ಬೆಳೀತಾರೆ. ಮೇಲಿನ ಚಟುವಟಿಕೆಯ ಆಧಾರದ ಮೇಲೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಮಳೆಗಾಲದಲ್ಲಿ ಬೆಳೆಯುವಂತಹ ಬೆಳೆಗಳಿಗೆ ಏನಂತಾರೆ? ಸೊ ಅದಕ್ಕೆ ಖಾರಿಫ್ ಬೆಳೆ ಅಂತ ಹೇಳಿ ಕರೀತಾರೆ. ಸೊ ಈ ಬೆಳೆಯನ್ನು ವರ್ಷದ ಯಾವ ಕಾಲಾವಧಿಯಲ್ಲಿ ಬೆಳೀತಾರೆ ಅಂದರೆ ಜೂನಿಂದ ಅಕ್ಟೋಬರ್ ತಿಂಗಳು ಬರುವಂಥದ್ದೆಲ್ಲ ಖಾರಿಫ್ ಬೆಳೆ. ಚಳಿಗಾಲದಲ್ಲಿ ಬೆಳೆಯುವ ಬೆಳೆಗೆ ಏನೆಂದು ಕರೀತಾರೆ? ಸೊ ಅದಕ್ಕೆ ರಬಿ ಬೆಳೆ ಅಂತ ಹೇಳಿ ಕರೀತಾರೆ. ಈ ಬೆಳೆಯನ್ನು ವರ್ಷದ ಯಾವ ಕಾಲಾವಧಿಯಲ್ಲಿ ಬೆಳೀತಾರೆ ಅಂದರೆ ನವೆಂಬರಿಂದ ಮಾರ್ಚ್ ತಿಂಗಳು. ಇಲ್ಲಿ ಚಟುವಟಿಕೆ ಎರಡು ಕೊಟ್ಟಿದ್ದಾರೆ. ಸೊ ಇಲ್ಲೇನಿದೆ ಅಂದರೆ ರಮೇಶ ಕೃಷಿ ಜಮೀನಿನಲ್ಲಿ ಗೋಧಿ ಮತ್ತು ಕಡಲೆಗಳನ್ನು ಒಂದೇ ಸಮಯದಲ್ಲಿ ಬೆಳೀತಾನೆ. ಇನ್ನೊಬ್ಬ ರೈತನಾದ ಅಮೀರ ತನ್ನ ಜಮೀನಿನಲ್ಲಿ ಒಂದೇ ಸಮಯದಲ್ಲಿ ಸೋಯಾಬೀನ್, ಮೆಕ್ಕೆಜೋಳ ಮತ್ತು ಚಪ್ಪರದ ಅವರೆಕಾಯಿಯನ್ನು ನಿರ್ದಿಷ್ಟ ಮಾದರಿಯಲ್ಲಿ ಬೆಳೀತಾನೆ. ಹಾಗೆಯೇ ಜಾನ್ ಎಂಬ ರೈತನು ತನ್ನ ಜಮೀನಿನಲ್ಲಿ ಮಳೆಗಾಲದಲ್ಲಿ ಜೋಳ ಬೆಳೆದು ನಂತರ ಚಳಿಗಾಲದಲ್ಲಿ ಕಡಲೆಯನ್ನು ಬೆಳೆಯುತ್ತಾನೆ. ಈ ಮೂವರು ರೈತರು ಬೆಳೆದಿರುವ ಬೆಳೆಗಳ ವಿಧಾನಕ್ಕೆ ಕೃಷಿ ತಜ್ಞರು ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ಹಾಗಾದರೆ ಕೃಷಿ ತಜ್ಞರು ಮೆಚ್ಚುಗೆ ವ್ಯಕ್ತಪಡಿಸಲು ಕಾರಣ ಏಕೆಂದರೆ ಬೇರೆ ಬೇರೆ ಮಾದರಿಯಲ್ಲಿ ಬೆಳೆಗಳನ್ನು ಬೆಳೆಯೋದ್ರಿಂದ ಬೆಳೆಯ ಇಳುವರಿ ಹೆಚ್ಚಾಗ್ತದೆ ಹಾಗೂ ಮಣ್ಣಿನ ಫಲವತ್ತತೆ ಹೆಚ್ಚುತ್ತದೆ. ಈ ಮೂವರು ರೈತರು ಬೆಳೆದಿರುವ ಬೆಳೆಯ ಮಾದರಿ: ರಮೇಶ ಬೆಳೆದಿರುವಂಥದ್ದು ಮಿಶ್ರ ಬೆಳೆ, ಅಮೀರ ಬೆಳೆದಂಥದ್ದು ಅಂತರ್ ಬೇಸಾಯ, ಜಾನ್ ಬೆಳೆದಿರುವಂಥದ್ದು ಸರದಿ ಬೇಸಾಯ. ಜಾನ್ ಎಂಬ ರೈತನು ಮಳೆಗಾಲದಲ್ಲಿ ಜೋಳ, ನಂತರ ಚಳಿಗಾಲದಲ್ಲಿ ಕಡಲೆ ಬೆಳೆಯನ್ನ ಬೆಳೆಯಲು ಕಾರಣವೇನು? ಏಕೆಂದರೆ ಮಳೆಗಾಲದಲ್ಲಿ ಜೋಳ ಬೆಳೆದಾಗ ಕೊಯ್ಲಿನ ನಂತರ ಅಲ್ಲಿನ ತೇವಾಂಶದಿಂದ ಮತ್ತು ಏಕದಳ ಸಸ್ಯ ಬೆಳೆದ ಕಾರಣ ದ್ವಿದಳ ಸಸ್ಯ ಕಡಲೆ ಬೆಳೆದರೆ ಇಳುವರಿ ಹೆಚ್ಚಾಗ್ತದೆ. ಚಟುವಟಿಕೆ ಮೂರು, ವಿದ್ಯಾರ್ಥಿಗಳನ್ನು ರೈತರ ಮನೆಗೆ ಜಮೀನುಗಳಿಗೆ ಭೇಟಿ ನೀಡಲು ತಿಳಿಸಿ ಅವರ ಮನೆಯಲ್ಲಿರುವ ಅಥವಾ ಕೃಷಿ ಜಮೀನಿನಲ್ಲಿ ಕೃಷಿಯೊಂದಿಗೆ ಸಾಕಿರುವ ಪ್ರಾಣಿಗಳನ್ನು ಪಟ್ಟಿ ಮಾಡಿ ಕೋಷ್ಟಕದಲ್ಲಿ ಪೂರ್ಣಗೊಳಿಸಿ. ಸೊ ಕೃಷಿಯೊಂದಿಗೆ ಸಾಕಿರುವ ಪ್ರಾಣಿಗಳು ಹಸು, ಎಮ್ಮೆ. ಅದನ್ನು ಯಾಕೆಂದರೆ ಹೈನುಗಾರಿಕೆ, ಅದರಿಂದ ನಮಗೆ ಹಾಲನ್ನು ಉತ್ಪಾದನೆ ಮಾಡಲಿಕ್ಕೋಸ್ಕರ ಹಾಲಿಗೋಸ್ಕರ ಬೆಳೆಯೋ ಸಾಕುವಂಥದ್ದು, ಅದನ್ನ ಹೈನುಗಾರಿಕೆ ಅಂತಾರೆ. ಸೊ ಕೋಳಿ ಸಾಗಾಣಿಕೆಯನ್ನು ಹೆಚ್ಚಾಗಿ ಮಾಡುವಂಥದ್ದು ಮಾಂಸ ಮತ್ತು ಮೊಟ್ಟೆಗಾಗಿ, ಮೀನು ಆಹಾರಕ್ಕಾಗಿ, ಕುರಿ ಮತ್ತು ಟಗರನ ಮಾಂಸ ಮತ್ತು ಉಣ್ಣೆಗಾಗಿ, ಮೊಲವನ್ನು ಮಾಂಸಕ್ಕಾಗಿ. ನೆಕ್ಸ್ಟ್, ಈ ಮೇಲಿನ ಕೋಷ್ಟಕವನ್ನು ಸಂಪೂರ್ಣಗೊಳಿಸಿ ನಂತರ ಕೆಳಗಿನ ಕೋಷ್ಟಕಗಳ ಪ್ರಶ್ನೆಗಳಿಗೆ ಉತ್ತರಿಸಿ. ಕೃಷಿಯೊಂದಿಗೆ ಪ್ರಾಣಿಗಳನ್ನು ಸಾಕುವ ಪದ್ಧತಿಗೆ ಏನಂತಾರೆ? ಪಶುಸಂಗೋಪನೆ ಅಂತ ಹೇಳಿ ಕರೀತಾರೆ. ನಮ್ಮ ದೇಶದಲ್ಲಿ ಕೃಷಿಯೊಂದಿಗೆ ಪ್ರಾಣಿಗಳನ್ನು ಸಾಕಿ ಉತ್ತಮ ಲಾಭವನ್ನು ಪಡೆಯಲು ಯಾವ ಕ್ರಮಗಳನ್ನು ಅನುಸರಿಸುವುದು ಹೆಚ್ಚು ಸೂಕ್ತವೆಂದು ನೀವು ಹೇಗೆ ಸಲಹೆ ಪಡೆಯುತ್ತೀರಿ? ಸೊ ಕೃಷಿಯೊಂದಿಗೆ ಪ್ರಾಣಿಗಳನ್ನು ಸಾಕೋದ್ರಿಂದ ಹಾಲು, ಮಾಂಸ, ಹೈನುಗಾರಿಕೆಯಿಂದ ಸಂಪಾದನೆ ಆಗ್ತದೆ. ಹಾಗಾಗಿ ಇದು ಬಹಳಷ್ಟು ಲಾಭದಾಯಕವಾಗಿರ್ತದೆ. ನನ್ನ ಕಲಿಕೆಯ ಅವಲೋಕನ: ಖಾರಿಫ್ ಮತ್ತು ರಬಿ ಬೆಳೆಗಿರುವ ವ್ಯತ್ಯಾಸ. ಖಾರಿಫ್ ಅಂದರೆ ಮಳೆಗಾಲದಲ್ಲಿ ಬೆಳೆಯುವ ಬೆಳೆ, ರಬಿ ಅಂತ ಹೇಳಿದ್ರೆ ಚಳಿಗಾಲದಲ್ಲಿ ಬೆಳೆಯುವ ಬೆಳೆ. ಪಶುಸಂಗೋಪನೆ ಅಂದ್ರೇನು? ಕೃಷಿಯ ಜೊತೆಗೆ ಪ್ರಾಣಿಗಳನ್ನು ಸಾಗಾಣಿಕೆ ಮಾಡುವಂಥ, ಸಾಕಾಣಿಕೆ ಅಂದರೆ ಸಾಗೋ ಸಾಗೋದ್ಲಿಕ್ಕೆ ಪಶುಸಂಗೋಪನೆ ಅಂತ ಹೇಳಿ ಕರೀತಾರೆ. ಕೃಷಿ ಜಮೀನಿನಲ್ಲಿ ಪ್ರಾಣಿಗಳನ್ನು ಸಾಕೋದ್ರಿಂದ ಆಗುವ ಪ್ರಯೋಜನಗಳೇನು? ಒಂದು, ಜಮೀನುಗಳಿಗೆ ಸಾವಯವ ಗೊಬ್ಬರ ಸಿಗುತ್ತೆ. ಕೃಷಿಯ ಜೊತೆಗೆ ಹೈನುಗಾರಿಕೆ ಮಾಡೋದ್ರಿಂದ ಹೆಚ್ಚಿನ ಲಾಭ ದೊರೆಯುತ್ತದೆ. ಕುರಿಗಳಿಂದ ಉಣ್ಣೆ ಮತ್ತು ಮಾಂಸ ದೊರೆಯುತ್ತದೆ. ಸೊ ಇದಿಷ್ಟು ಮಕ್ಕಳ ನಿಮಗೆ ಈ ಒಂದು ಪಾಠದಲ್ಲಿ ಬಂದಂತಹ ಪ್ರಶ್ನೆಗಳಾಗಿರ್ತವೆ. ಸೊ ನಿಮಗೆ ಇದು ಅರ್ಥ ಆಗಿದೆ ಅನಿಸುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಅಧ್ಯಾಯ ಏಳರಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳನ್ನು ಅವುಗಳ ಉತ್ತರದೊಂದಿಗೆ ನಿಮ್ಮ ಜೊತೆ ವಿಶ್ಲೇಷಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.